ಬಸ್ಸು ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಬಸ್ಸು ಏನಂತ ಹೇಳಿದ್ರೆ ದರ್ಶನ್ ಸರ್ ಅಭಿಮಾನಿಗಳಿಗೆ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ನಿಮ್ಮ ಎಲ್ಲರಿಗೂ ತಿಳಿದಿರುವ ಹಾಗೆ ದರ್ಶನ್ ಸರ್ ಇವಾಗ ಬೇಲಿಂದ ಹೊರಗಡೆ ಇದ್ದಾರೆ. ಜೊತೆಗೆ ಅವರು ಇವಾಗ ಮತ್ತೆ ಸುಪ್ರೀಂ ಕೋರ್ಟ್ಗೂ ಹೋಗ್ತಾ ಇದ್ದಾರೆ. ಯಾಕಂತ ಹೇಳಿದ್ರು ಸುಪ್ರೀಂ ಕೋರ್ಟಲ್ಲಿ ನಮ್ಮ ರಾಜ್ಯ ಸರ್ಕಾರದವರು ಅವರಿಗೆ ಬೇಲನ್ನು ಕೊಡಬಾರ್ದಾಗಿತ್ತು, ಅದನ್ನು ಹಿಂದಿರುಗಿಸಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಅವರು ಮನವಿಯನ್ನು ಸಲ್ಲಿಸಿದ್ದಾರೆ. ಆ ಮನವಿಯಲ್ಲಿ ಸುಪ್ರೀಂ ಕೋರ್ಟ್ ಇನ್ನು 2 ತಿಂಗಳ ಕಾಲ ಮುಂದೆಯನ್ನು ಹಾಕಿದ್ದೆ. ಅದರ ಜೊತೆಗೇನೆ ಮತ್ತೆ ಕರ್ನಾಟಕ 64 CCH ಕೋರ್ಟ್ಗೆ ದರ್ಶನ್ ಅವರು ಒಂದು ಮೇಲ್ಮನವಿಯನ್ನು ಸಲ್ಲಿಸಿದರು. ಅದು ಏನಂತ ಹೇಳಿದ್ರೆ, ನನಗೆ ದೇಶ ಬಿಟ್ಟು ಹೊರಗಡೆ ದೇಶಕ್ಕೆ ಶೂಟಿಂಗ್ಗೆ ಹೋಗಲಿಕ್ಕೆ ಅವಕಾಶವನ್ನು ಮಾಡಿ ಕೊಡಬೇಕು ಅಂತ ಹೇಳಿ. ಆದರೆ ಅದನ್ನು ತಿರಸ್ಕರಿಸಿ ನಮ್ಮ ಸರ್ಕಾರದ ವಕೀಲರಾದಂಥ SPP ಅವರು ವಾದ ಮಾಡಿದ್ರು. ಅದು ಸುಪ್ರೀಂ ಕೋರ್ಟ್ನಲ್ಲಿ ಇವಾಗ ಆಲ್ರೆಡಿ ಇದೆ. ಏನಂತ ಹೇಳಿದ್ರೆ ಅದು ಬೇಲನ್ನು ರದ್ದುಪಡಿಸಬೇಕು, ಅವರೊಬ್ಬ ನಟ, ಅವರೊಬ್ಬರು ಜನಪ್ರೇಮಿಯಾಗಿರತಕ್ಕಂಥ ನಟ ಆಗಿರೋದ್ರಿಂದ ಅವರಿಗೆ ಬೇಲನ್ನು ತಿರಸ್ಕರಿಸಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ಗೆ ನಾವು ಅರ್ಜಿಯನ್ನು ಹಾಕಿದ್ದೇವೆ. ಅದರ ಜೊತೆಗೆ ನೀವು ಇಲ್ಲಿ ಮತ್ತೆ ಬೇಲನ್ನು ತಿರಸ್ಕರಿಸಬೇಕು ಅಂತೇಳಿ ಅರ್ಜಿ ಹಾಕಿದ್ದೇವೆ. ಆದರೆ ನೀವು ಇಲ್ಲಿ ವಿದೇಶಕ್ಕೆ ಹೋಗಲು ಅವರಿಗೆ ಪರ್ಮಿಷನನ್ನು ಕೊಡಬಾರ್ದು ಅಂತೇಳಿ CCH 64 ಹೇಳಿದ್ದಾರೆ. ಆದರೆ ಅದನ್ನು ತಿರಸ್ಕರಿಸಿ ನಮ್ಮ ನ್ಯಾಯಮೂರ್ತಿಗಳು ಅವರಿಗೆ ದರ್ಶನ್ ಸರ್ಗೆ ಅವರಿಗೆ ಅಲ್ಲಿಂದ ಹೋಗಲಿಕ್ಕೆ 30 ದಿನಗಳ ಕಾಲ, ಅಂದರೆ ಈ ಜೂನ್ 1ರಿಂದ ಜೂನ್ 30ವರೆಗೆ ಅವರಿಗೆ ಹೋಗಲಿಕ್ಕೆ ಅವಕಾಶವನ್ನು ಕೊಟ್ಟಿದೆ. ಅವರು ಡೆವಿಲ್ ಸಿನಿಮಾಗಾಗಿ ಅವರು ಅರ್ಜಿಯನ್ನು ಹಾಕಿದರು. ನನಗೆ ಡೆವಿಲ್ ಸಿನಿಮಾ ಶೂಟಿಂಗ್ ಇದೆ, ಅದು ಯುರೋಪ್ ಕಂಟ್ರಿಗಳಲ್ಲಿ ಹೋಗ್ಲಿಕ್ಕಿದೆ, ನನಗೆ ಅಲ್ಲಿ ಯುರೋಪ್ ಕಂಟ್ರಿಗಳಲ್ಲಿ ಶೂಟಿಂಗನ್ನು ಮಾಡಲಿಕ್ಕಿದೆ, ನನಗೆ ಪರ್ಮಿಷನನ್ನು ಕೊಡಿ ಅಂತೇಳಿ ನ್ಯಾಯಮೂರ್ತಿಗಳ ಹತ್ರ ಮನವಿ ಮಾಡಿ ಅರ್ಜಿಯನ್ನು ಹಾಕಿದರು. ಆ ಅರ್ಜಿಯನ್ನು ಅವರು ಅಕ್ಸೆಪ್ಟ್ ಮಾಡಿ 30 ದಿನಗಳ ಕಾಲ, ಅಂದರೆ ಇವಾಗ ಏನು ಬರುತ್ತೆ ಜೂನು 1, ಅಲ್ಲಿಂದ ಜೂನ್ 31ವರೆಗೂ ಅವರಿಗೆ ಆಪ್ಷನನ್ನು ಕೊಟ್ಟಿದ್ದಾರೆ ಬರಲಿಕ್ಕೆ. ಆದರೆ ಅವರಿಗೆ ಅದರ ಜೊತೆಗೆ ಷರತ್ತುಗಳನ್ನು ಕೂಡ ವಿಧಿಸಲಾಗಿದೆ. ಏನಂತ ಹೇಳಿದ್ರೆ, ಅವರು ಇವಾಗ ಕೋರ್ಟ್ಗೆ ನೆಕ್ಸ್ಟ್ ಮಂತ್ ಕೋರ್ಟ್ ಇದೆ ಅವ್ರದ್ದು, ಆ ಕೋರ್ಟ್ಗಳಿಗೆ ಅವರು ಮಿಸ್ ಮಾಡುವಾಗಿಲ್ಲ. ಮಿಸ್ ಮಾಡಿದ್ರೆ ಆವತ್ತೇ ಅದನ್ನು ರದ್ದುಗೊಳಿಸಲಾಗುತ್ತೆ. ಜೊತೆಗೆ ಯಾಕಂದ್ರೆ ಅಲ್ಲಿ ಲಾಸ್ಟ್ ಟೈಮ್ ಕೂಡ ಅವರು ಕೋರ್ಟ್ಗೆ ಮಿಸ್ ಆಗಿದ್ದರು, ಅದು ಈ ಲಾಸ್ಟ್ ಟೈಮ್ ಅಲ್ಲ, ಅದ್ರ ಲಾಸ್ಟ್ ಟೈಮ್ ಕೋರ್ಟ್ಗೆ ಮಿಸ್ ಆಗಿದ್ದರು, ಯಾಕಂದರೆ ಡೆವಿಲ್ ಶೂಟಿಂಗಲ್ಲಿ ಇತ್ತು ಅಂತ ಹೇಳಿ. ಆದರೆ ನೆಕ್ಸ್ಟ್ ಟೈಮ್ ಆ ಥರ ಆಗಲಿಕ್ಕಿಲ್ಲ. ಆ ಥರ ಆದರೆ ಅವರಿಗೆ ಬೇಲನ್ನು ರದ್ದುಗೊಳಿಸುವ ಸಾಧ್ಯತೆ ಹೆಚ್ಚಿದೆ ಸ್ನೇಹಿತರೆ. ಆ ಷರತ್ತುಗಳ ಮೇಲೆ ಅವರಿಗೆ ಬೇಲನ್ನು ಕೊಟ್ಟಿದ್ದಾರೆ. ನೋಡೋಣ ಸ್ನೇಹಿತರೆ, ಮುಂದಿನ ಕಾರ್ಯದಲ್ಲಿ ಅಂದರೆ ಇನ್ನು 2 ತಿಂಗಳ ಕಾಲ ಇನ್ನು ಕಾಲಾವಧಿನ ತೆಗೆದುಕೊಂಡಿದ್ದಾರೆ ಸುಪ್ರೀಂ ಕೋರ್ಟ್ನವರು. ಅಲ್ಲಿ ಏನಾಗುತ್ತೆ ಬೇಲಿನ ವಿಚಾರ ಅಂತೇಳಿ ಮುಂದೆ ನೋಡೋಣ. ಹಾಗೆ ಡೆವಿಲ್ ಸಿನಿಮಾ ಆದಷ್ಟು ಬೇಗ ಬರಲಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಹಾಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ thank you so much ಹೇಳ್ತಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. Thank you.